ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ನರಿಬೋಳ ಗ್ರಾಮದ ರೈತರು ಮತ್ತು ದೀನದಲಿತರ ಬಂಧು ಬಡವರ ಆಶಾ ಕಿರಣ ದಿವಂಗತ ಶ್ರೀ ಶಿವಲಿಂಗಪ್ಪ ಪಾಟೀಲ್ ನರಿಬೋಳ್ ಅವರ ಇಪ್ಪತ್ತೊಂದನೆಯ ಪುಣ್ಯಸ್ಮರಣೆ ಅಂಗವಾಗಿ ಸ್ವಗ್ರಾಮ ಹೊಲದಲ್ಲಿ ಆರೋಗ್ಯ ತಪಾಸಣೆ, ನೇತ್ರ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ನರಿಬೋಳ ಗ್ರಾಮದ ಮಾಜಿ ಎಂಎಲ್ಎ ದೊಡ್ಡಪ್ಪ ಗೌಡ ಪಾಟೀಲ್ ಅವರ ತಂದೆಯವರಾದ ರೈತರ ಮತ್ತು ದೀನದಲಿತರ ಬಂಧು ಬಡವರ ಆಶಾ ಕಿರಣರಾದ ದಿವಂಗತ ಶ್ರೀ ಶಿವಲಿಂಗಪ್ಪ ಪಾಟೀಲ್ ನರಿಬೋಳ್ ಅವರ ಇಪ್ಪತ್ತೊಂದನೆಯ ಪುಣ್ಯಸ್ಮರಣೆ ಅಂಗವಾಗಿ ಸ್ವಗ್ರಾಮದ ಹೊಲದಲ್ಲಿ ಆರೋಗ್ಯ ತಪಾಸಣೆ, ನೇತ್ರ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ದಿನಾಂಕ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಬೆಳಿಗ್ಗೆಯಿಂದಲೇ ನರಿಬೋಳ್ ಅವರ ಹೊಲದಲ್ಲಿ ನಿರ್ಮಿಸಿದ್ದ ದಿವಂಗತ ಶಿವಲಿಂಗಪ್ಪ ಪಾಟೀಲ್ ನರಿಬೋಳ್ ಅವರ ಪುತ್ಥಳಿಗೆ ಗ್ರಾಮಸ್ಥರು ಮತ್ತು ಹಿತೈಷಿಗಳು, ಬಂಧು ಮಿತ್ರರು ತಂಡೋಪತಂಡವಾಗಿ ಬಂದು ಮಾಲಾರ್ಪಣೆ ಮಾಡಿ ನಮಸ್ಕರಿಸುತ್ತಲೇ ಇದ್ರು. ಇತ್ತ ಕಡೆ MY Patil foundation, ಶಾಂತ ಆಸ್ಪತ್ರೆ ಮತ್ತು ಚಿರಾಗ್ ಕೇರ್ ಮಲ್ಟಿ ಆಸ್ಪತ್ರೆ ಜೇವರ್ಗಿ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ನಡೆಸಲಾಗಿತ್ತು. ಗ್ರಾಮಸ್ಥರು ಬಂದು ತಪಾಸಣೆ ಮಾಡಿಸ್ಕೊಳ್ತಾ ಇದ್ರು. ಇನ್ನೊಂದ್ ಕಡೆ ಅನುಗ್ರಹ ನೇತ್ರಾಲಯ ಕಲಬುರಗಿ ವತಿಯಿಂದ ಉಚಿತ ನೇತ್ರ ತಪಾಸಣಾ ಚಿಕಿತ್ಸೆ ಮಾಡಲಾಗಿತ್ತು. ವೃದ್ಧರು ಬಂದು ತಮ್ಮ ಕಣ್ಣಿನ ದೋಷದ ಬಗ್ಗೆ ಸಾಲು ಸಾಲಾಗಿ ನಿಂತು ಪರೀಕ್ಷೆ ಮಾಡಿಸ್ಕೊಳ್ತಾ ಇದ್ರು. ಇದೇ ಕಾರ್ಯಕ್ರಮದಲ್ಲಿ ಭಾರತೀಯ ರೆಡ್ ಕ್ರಾಸ್ ಜೇವರ್ಗಿಯವರ ಸಹಯೋಗದಿಂದ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಸಶಕ್ತರು ಬಂದು ನೂರಾರು ಸಂಖ್ಯೆಯಲ್ಲಿ ರಕ್ತದಾನ ಮಾಡ್ತಾ ಇದ್ರು. ದಿವಂಗತ ಶಿವಲಿಂಗಪ್ಪ ಪಾಟೀಲ್ ನರಿಬೋಳ್ ಅವರ ಪುತ್ರರು ದೊಡ್ಡಪ್ಪಗೌಡ ಪಾಟೀಲ್ ಮತ್ತು ಬಸವರಾಜ್ ಪಾಟೀಲ್ ಅವರು ರಕ್ತದಾನ ಮಾಡಿದವರಿಗೆ ಆರೈಕೆ ಮಾಡಿದ್ರು. ಒಟ್ಟು ನಲವತ್ತು ಜನ ಕಣ್ಣಿನ ಸಮಸ್ಯೆ ಇಂಥವ್ರಿಗೆ ಪರೀಕ್ಷೆ ಮಾಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿಗೆ ತಮ್ಮದೇ ಆದ ವಾಹನದಲ್ಲಿ ಕರೆದುಕೊಂಡು ಹೋಗಲಾಯಿತು. ಇದೇ ಸಂದರ್ಭದಲ್ಲಿ ವೇದಿಕೆ ನಿರ್ಮಿಸಲಾಗಿತ್ತು. ಸ್ವರ್ಣ ಮಠದ ಶ್ರೀಗಳು ಸೇರಿದಂತೆ ಇನ್ನೂ ಅನೇಕ ಮಠದ ಶ್ರೀಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಾಜಿ ಎಂಎಲ್ಎ ಅಮರನಾಥ್ ಪಾಟೀಲ್ ಮತ್ತು ಕಲಬುರಗಿ ಬಿಜೆಪಿ ಅಧ್ಯಕ್ಷರು ಅಶೋಕ್ ಬಗ್ಲಿ ಸೇರಿದಂತೆ ಇನ್ನೂ ಅನೇಕ ಬಿಜೆಪಿ ಮುಖಂಡರು ಉಪಸ್ಥಿತಿಯಲ್ಲಿ ಇದ್ರು. ಮೊದಲಿಗೆ ವೇದಿಕೆ ಮೇಲಿರುವ ಸಿದ್ಧಗಂಗಾ ಶ್ರೀಗಳು ಹಾಗೂ ಅಂಬಿಗರ ಚೌಡಯ್ಯನವರು ಮತ್ತು ದಿವಂಗತ ಶ್ರೀ ಶಿವಲಿಂಗಪ್ಪ ಪಾಟೀಲ್ ಅವರ ಭಾವಚಿತ್ರಗಳಿಗೆ ಪೂಜೆ ಸಲ್ಲಿಸಲಾಯಿತು. ನಂತರ ಸ್ವಾಮೀಜಿ ಮತ್ತು ಗಣ್ಯರಿಗೆ ಗ್ರಾಮಸ್ಥರಿಂದ ಶಾಲು ಹೊದಿಸಿ ಗೌರವಿಸಿದ್ರು. ಈ ಸಂದರ್ಭದಲ್ಲಿ ಅಮರನಾಥ ಪಾಟೀಲ್ ಅವರು ಮಾತನಾಡಿದ್ರು. ಈ ವೇದಿಕೆಯ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರೆಲ್ಲ ಪಾಲ್ಗೊಂಡಿದ್ರು. ಇತ್ತ ಕಡೆ ಬೆಳಿಗ್ಗೆಯಿಂದಲೂ ಪುಣ್ಯಸ್ಮರಣೆ ಅಂಗವಾಗಿ ಬಂದಂತಹ ಎಲ್ಲಾ ಅಭಿಮಾನಿಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಒಟ್ಟಿನಲ್ಲಿ ದಿವಂಗತ ಶ್ರೀ ಶಿವಲಿಂಗಪ್ಪ ಪಾಟೀಲ್ ಅವರ ಇಪ್ಪತ್ತೊಂದನೆಯ ಪುಣ್ಯಸ್ಮರಣೆಯು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನರಿಬೋಳ್ ಗ್ರಾಮಸ್ಥರು, ಬಂಧು ಬಳಗದವರು ಹಾಗೂ ಅಧಿಕಾರಿಗಳು, ಹಿತೈಷಿಗಳು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ರು.
ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕಾಗಿ ದೊಡ್ಡಪ್ಪಗೌಡರಿಗೆ ಮತ್ತೆ ಗ್ರಾಮದ ಎಲ್ಲ ಹಿರಿಯರಿಗೆ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು ನಿಜಕ್ಕೂ ನನಗಂತೂ ಒಂದು ವೈಯಕ್ತಿಕ ಪ್ರೇರಣಾದಾಯಿ ವ್ಯಕ್ತಿತ್ವ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ದಿವಂಗತ ಶಿವಲಿಂಗಪ್ಪಣ್ಣವರು ಯಾವತ್ತು ಜನಾನುರಾಗಿ ಇವತ್ತು ಸಮಾಜದ ಊರಿನ ಇವತ್ತು ಬರೀ ಜೇವರ್ಗಿ ಕ್ಷೇತ್ರಕ್ಕೆ, ಜೇವರ್ಗಿ ತಾಲೂಕಿಗೆ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಗೆ ಒಬ್ಬ ಮಾದರಿ ಜನನಾಯಕರಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾವತ್ತು ಜನರ ಕಷ್ಟಗಳಲ್ಲಿ, ಯಾವತ್ತು ಜನರ ಒಂದು ಏನಾದರೂ ಸಮಸ್ಯೆಗಳಿದ್ದಲ್ಲಿ, ಇವತ್ತು ಕ್ಷೇತ್ರದ ಬೆಳವಣಿಗೆಗಾಗಿರ್ಬೋದು, ನರಬೋಳಿ ಗ್ರಾಮದ ಅಭಿವೃದ್ಧಿಗಾಗಿರ್ಬೋದು, ಜೇವರ್ಗಿ ಅಭಿವೃದ್ಧಿಗಾಗಿರ್ಬೋದು, ರೈತರ ಒಂದು ಏನಾದರೂ ಸಮಸ್ಯೆಗಳಿದ್ರೆ ಇವತ್ತು ಎತ್ತಿದ ಕೈ ಅವ್ರ ಪರ ಅವ್ರ ಬೆನ್ನಿಗೆ ನಿಂತು ಹೋರಾಟಗಳನ್ನು ಮಾಡದಂತ ಒಬ್ಬ ಜನಾನುರಾಗಿ ಇವತ್ತು ಯಾರಾದರೂ ಜಿಲ್ಲೆಯಲ್ಲಿ ಇದ್ರೆ ಅದು ದಿವಂಗತ ಶಿವಲಿಂಗಪ್ಪ ಪಾಟೀಲ್ ನರ್ಬೋಳಿ ಯಾರು ಅನ್ನುವಂಥ ಮಾತನ್ನ ನಾನು ಇವತ್ತು ಸ್ಮರಣೆ ಮಾಡ್ಲಿಕ್ಕೆ ಬಯಸ್ತೇನೆ. ಇವತ್ತು ಅದೇ ಒಂದು ನಿಟ್ಟಿನಲ್ಲಿ ಬಹಳ ಅವ್ರು ಹಾಕಿಕೊಟ್ಟಂತ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ದೊಡ್ಡಪ್ಪಗೌಡರು ಬಸವರಾಜ ಪಾಟೀಲ್ ನರ್ಬೋಳಿ ಅವರು ಕೂಡ ಆ ಒಂದು ಹೆಜ್ಜೆ ಗುರುತಿನ ಮೇಲೆ ನಡೀತಾ ಇದ್ದಾರೆ. ಅವ್ರಿಗೂ ಕೂಡ ಭಗವಂತನು ಮತ್ತೆ ಪರಮ ಪೂಜ್ಯರು ಇವತ್ತು ಅವರಿಗೆಲ್ಲ ಆಯುರ ಆರೋಗ್ಯ ಕೊಟ್ಟು ಯಶಸ್ಸನ್ನ ದಯಪಾಲಿಸಲಿ. ಮತ್ತು ಅದೇ ದಿನ ರೀತಿಯಲ್ಲಿ ಇವತ್ತು ನಿಜ ಶರಣ ಅಂಬಿಗರ ಚೌಡಯ್ಯನವರ ಒಂದು ಜಯಂತ್ಯೋತ್ಸವ ಒಂಬೈನೂರ ಮೂರನೇ ಆರನೇ ಆರನೇ ಜಯಂತ್ಯೋತ್ಸವದ ಒಂದು ಪುಣ್ಯ ಕಾರ್ಯಕ್ರಮ ಕೂಡ ಹೌದು. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಲಿಂಗೈಕ್ಯ ನಡೆದಾಡುವ ದೇವರು ನಮ್ಮ ಶಿವಕುಮಾರ ಸ್ವಾಮಿ ಅಪ್ಪ ಅವರು ಕೂಡ ದಾಸೋಹ ದಿನ ಅಂತ ಕೂಡ ನಾವು ಇವತ್ತಿನ ದಿವಸ ಆಚರಣೆ ಮಾಡ್ತೀವಿ. ಈ ತರ ಇವತ್ತಿಂದ ಈ ಕಾರ್ಯಕ್ರಮಗಳು ಇವತ್ತು ಸಮಾಜಮುಖಿ ಕಾರ್ಯಕ್ರಮಗಳಾಗಿ ಮುಂದೆ ಒಂದು ಸದೃಢ ಸಮಾಜ ನಿರ್ಮಾಣ ಆಗಲಿ, ಒಂದು ಭವ್ಯ ಭಾರತದ ನಿರ್ಮಾಣ ಆಗುವಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳು ಪರಮ ಪೂಜ್ಯರ ಉಪಸ್ಥಿತಿ ಇವತ್ತು ನಮ್ಮೆಲ್ಲರಿಗೂ ಒಂದು ಪ್ರೇರಣಾದಾಯಿ ಕಾರ್ಯಕ್ರಮ ಆಗಲಿ ಅನ್ನುವಂಥ.
ದಿವಂಗತ ಶಿವಲಿಂಗಪ್ಪ ಪಾಟೀಲ್ ನರಿಬೋಳವರ ಇಪ್ಪತ್ತೊಂದನೇ ಪುಣ್ಯಸ್ಮರಣೋತ್ಸವದ ಅಂಗವಾಗಿ ಇವತ್ತು ನೇತ್ರದಾನ ಚಿಕಿತ್ಸಾ ಶಿಬಿರ ಇವತ್ತು ಅನುಗ್ರಹ ಆಸ್ಪತ್ರೆ ವತಿಯಿಂದ ಇವತ್ತು ಉಚಿತವಾಗಿ ನೇತ್ರದಾನ ಚಿಕಿತ್ಸಾ ಶಿಬಿರ ಹಾಗೂ ಎಮ್ I Patil foundation ಶಾಂತ ಹಾಸ್ಪಿಟ್ಲಿಂದ ಹಲವಾರು ರೋಗಿಗಳಿಗೆ ಪರೀಕ್ಷೆಯನ್ನು ಮಾಡಿ ಅವರಿಗೆ ಚಿಕಿತ್ಸೆಯನ್ನು ಉಚಿತವಾಗಿ ಚಿಕಿತ್ಸೆ ಕೊಡ್ತಕ್ಕಂಥದ್ದು. ಜೊತೆಗೆ ಚಿರಾಯು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಜೇವರ್ಗಿ ವತಿಯಿಂದ ಕೂಡ ಇವತ್ತು ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ಅವರಿಗೆ ಉಚಿತವಾಗಿ ಆರೋಗ್ಯವನ್ನು ಒಂದು ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು. ಅದ್ರ ಜೊತೆಗೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜೇವರ್ಗಿ ಸಂಯುಕ್ತಾಶ್ರಯದಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ಎಲ್ಲ ಕಾರ್ಯಕ್ರಮದಲ್ಲಿ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಜನ ಇವತ್ತು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಭಾಗವಹಿಸಿ ಇವತ್ತು ಆರೋಗ್ಯ ಶಿಬಿರದ, ನೇತ್ರದಾನ ಶಿಬಿರದ ಮತ್ತು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ಇವತ್ತು ಅವರಿಗೆ ಏನು ನೇತ್ರದಾನ ಏನು ಚಿಕಿತ್ಸೆ ಯಾರ್ಯಾರಿಗೆ ಆಪ್ರೇಷನ್ ಮಾಡಬೇಕು ಅವರು ವೈದ್ಯರು ಪರೀಕ್ಷೆ ಮಾಡಿದ ಮೇಲೆ ಯಾರಿಗೆ ಆಪ್ರೇಷನ್ ಮಾಡಬೇಕು, ಯಾರಿಗೆ ಇಲ್ಲಿಂದನೇ ಔಷಧಿ ಮುಖಾಂತರ ಗುಣಮುಖರಾಗ್ತಾರೆ ಅಂಥವ್ರಿಗೆ ಔಷಧಿ ಕೊಟ್ಟು ಆಪ್ರೇಷನ್ ಯಾರು ಯಾರಿಗೆ ಮಾಡಬೇಕು ಅವರನ್ನು ಅನುಗ್ರಹ ಆಸ್ಪತ್ರೆಗೆ ಕರ್ಕೊಂಡೊಯ್ದು ಆಪರೇಷನ್ ಮಾಡ್ತಕ್ಕಂಥದ್ದನ್ನು ಕೂಡ ಇವತ್ತು ಪ್ರಕ್ರಿಯೆ ಇವತ್ತು ಪ್ರಾರಂಭ ಆಗಿದೆ. ಮತ್ತು ನಮ್ಮ ಕಲಬುರಗಿ, ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಎಲ್ಲ ಮಠಾಧೀಶರು, ವಿವಿಧ ಪಕ್ಷಗಳ ಎಲ್ಲ ರಾಜಕೀಯ ಮುಖಂಡರು, ನಮ್ಮ ತಂದೆಯವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾಧ್ಯಮದ ಮುಖಾಂತರ ಇದು ಪ್ರತಿ ವರ್ಷದಂತೆ ಇವತ್ತು ಇಪ್ಪತ್ತೊಂದು ವರ್ಷಗಳ ಕಾಲ ಈ ರೀತಿಯ ಒಂದು ಮುಂದುವರ್ಸ ಮುಂದಿನ ದಿನಗಳಲ್ಲೂ ಕೂಡ ಪ್ರತಿ ವರ್ಷದಂತೆ ಇಂಥ ಒಂದು ಆರೋಗ್ಯ ಶಿಬಿರವನ್ನು ನರಿಬೋಳು ಗ್ರಾಮಸ್ಥರ ವತಿಯಿಂದ ಮತ್ತು ನಮ್ಮ ಕುಟುಂಬದ ವತಿಯಿಂದ ಹಮ್ಮಿಕೊಂಡಿರ್ತ ಕೊಂಡಿರ್ತಕ್ಕಂಥ ಆರೋಗ್ಯ ಶಿಬಿರ, ನೇತ್ರದಾನ ಚಿಕಿತ್ಸಾ ಒಂದು ಶಿಬಿರದಲ್ಲಿ ಎಲ್ಲ ಈ ನಾಡಿನ ಗಡುವು ಬಡವರು ಬಂದು ಇವತ್ತು ಉಚಿತ ಒಂದು ಆರೋಗ್ಯ ತಪಾಸಣೆಯನ್ನು ಮುಂದಿನ ದಿನಗಳಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅದರಲ್ಲಿ ಒಳಗಡೆ ಮತ್ತು ಯಾರು ಅನಾರೋಗ್ಯ ಇರ್ತಾರೋ ಅವರು ಬಂದು ಚಿಕಿತ್ಸೆಯನ್ನು ಪಡಲಿಕ್ಕೆ ಒಂದು ಅವಕಾಶ ವರ್ಷ ಪ್ರತಿ ವರ್ಷ ಇರ್ತದೆ. ಅದನ್ನು ಸದುಪಯೋಗ ಪಡ್ಕೊಳ್ಬೇಕಂತೇಳಿ.
ಪೂಜ್ಯ ತಂದೆಯವರಾದಂಥ ಶಿವಲಿಂಗ ಪಾಟೀಲ್ ನರಿಬೋಳ್ ಅವರ ಇಪ್ಪತ್ತೊಂದನೆಯ ಪುಣ್ಯಸ್ಮರಣೆ ಅಂಗವಾಗಿ ಇವತ್ತು ನಮ್ಮ ಜೇವರ್ಗಿಯ ಖ್ಯಾತ ವೈದ್ಯರಾದಂಥ ಉಪ್ಪಿನ ಸರ್ ಅವರ ನೇತೃತ್ವದಲ್ಲಿ ಚಿರಾಗ್ ಆಸ್ಪತ್ರೆ ಮತ್ತು ಗುಲ್ಬರ್ಗ ಶಾಂತ ಆಸ್ಪತ್ರೆ ಮತ್ತು ವಿಶೇಷವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಅನುಗ್ರಹ ಆಸ್ಪತ್ರೆ ಕಲಬುರಗಿ ವತಿಯಿಂದ ಮತ್ತು ರೆಡ್ ಕ್ರಾಸ್ ಸಂಸ್ಥೆಯಿಂದ ರಕ್ತದಾನ ಶಿಬಿರವನ್ನು ಇವತ್ತು ಇಪ್ಪತ್ತೊಂದನೆಯ ಪುಣ್ಯಸ್ಮರಣ ಅಂಗವಾಗಿ ಹಮ್ಮಿಕೊಂಡಿದ್ದೀವಿ. ಅದರ ಪ್ರಯುಕ್ತ ಎಲ್ಲ ರೈತ ಬಾಂಧವರು ಈಗಾಗಲೇ ಅದರ ಒಂದು ಉಪಯೋಗವನ್ನು ತೆಗೆದುಕೊಳ್ತಾ ಇದ್ದಾರೆ. ಸಾಕಷ್ಟು ಜನ ಇವತ್ತು ರಕ್ತದಾನವನ್ನು ಕೂಡ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡೋ ಮುಖಾಂತರ ಮತ್ತು ಒಂದು ಬಡ ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಇವತ್ತು ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ಅನೇಕ ಕೆಲಸಗಳನ್ನು ಇವತ್ತು ಆರ್ಥೋಪೆಡಿಕ್ ಆಗಿರ್ಬೋದು, ಅನೇಕ ಇವತ್ತು ನಮ್ಮ ಜನರಿಗೆ ಸಂಬಂಧಪಟ್ಟ ಕಾಯಿಲೆಗೆ ಸಂಬಂಧಪಟ್ಟ ಒಂದು ರೋಗದ ನಿರ ಡಾಕ್ಟರ್ಸ್ ಎಲ್ಲ ತಂಡ ಇವತ್ತು ನಮ್ಮ ನರಿಬೋಳ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅದರ ಉಪಯೋಗವನ್ನು ತಾವೆಲ್ಲ ರೈತ ಬಾಂಧವರು ತೆಗೆದುಕೊಳ್ಬೇಕಂತೇಳಿ ನಾನು ಮನವಿಯನ್ನು ಮಾಡ್ಕೊಳ್ತಾ, ಇವತ್ತು ನಮ್ಮ ತಂದೆಯವರ ಪ್ರತಿ ವರ್ಷ, ಯಾಕಂದರೆ ಇಪ್ಪತ್ತೊಂದನೇ ವರ್ಷ ಇವತ್ತು ಪ್ರತಿ ವರ್ಷ ನಾವು ಇವತ್ತು ರಕ್ತದಾನ ಆಗಿರ್ಬೋದು, ನೇತ್ರ ಚಿಕಿತ್ಸೆ ಇರ್ಬೋದು, ಆರೋಗ್ಯ ಶಿಬಿರ ನಾವು ಪ್ರತಿ ವರ್ಷ ಹಮ್ಮಿಕೊಳ್ತಾ ಬಂದಿದ್ದೀವಿ. ಅದೇ ರೀತಿ ಇವತ್ತು ಪೂಜ್ಯರು ಕೂಡ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಎಲ್ಲ ಪೂಜ್ಯರು ಈ ಒಂದು ಶಿಬಿರದಲ್ಲಿ ಆಗಮಿಸಿ ಆಶೀರ್ವಾದ ನೀಡ್ತಾ ಇದ್ದಾರೆ. ಮತ್ತು ರೈತ ಬಾಂಧವ ನಮ್ಮ ತಾಲೂಕಿನಾದ್ಯಂತ ಎಲ್ಲ ರೈತರು ಆ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಆಶೀರ್ವಾದ ನೀಡ್ತಾರೆ. ಅವರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಈ ಒಂದು ವೇದಿಕೆ ಮುಖಾಂತರ.
ಕೆ ಶಿವಲಿಂಗಪ್ಪಗೌಡ ಪಾಟೀಲ್ ನರಬೋಳಿಯವರು ಕೆಲವು ವರ್ಷಗಳ ಹಿಂದೆ ಅಗಲಿ ಸ್ಥೂಲ ಶರೀರದಿಂದ ನಮ್ಮೆಲ್ಲರಿಂದ ದೂರಾಗಿದ್ದಾರೆ. ಅಂಥವರ ಸ್ಮರಣೀಯ ಶಿವನೆನಹಿನಲ್ಲಿ ಪ್ರತಿ ವರ್ಷ ಜನವರಿ ಇಪ್ಪತ್ತೊಂದರಂದು ಶಿವಲಿಂಗಪ್ಪಗೌಡರ ಪುಣ್ಯ ಸ್ಮರಣೆಯ ನೆಪದಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳು ಅವರ ಮಕ್ಕಳಾಗಿರುವಂಥ ದೊಡ್ಡಪ್ಪಗೌಡರು, ಬಸವರಾಜಗೌಡರು, ಜಯಪ್ರಕಾಶ್ ಗೌಡರು, ವೀರೇಶ್ ಗೌಡರು, ಊರಿನ ಸರ್ವ ಸಮುದಾಯದ ಹಿರಿಯರ ಮತ್ತು ಯುವಕರ ಒಂದು ಸಹಕಾರದಿಂದ ಆರೋಗ್ಯ ಶಿಬಿರಗಳನ್ನು ಏರ್ಪಾಟು ಮಾಡುವುದರ ಮೂಲಕ ಈ ಭಾಗದ ಜನಗಳಿಗೆ, ನಾಗರಿಕರಿಗೆ ಆರೋಗ್ಯ ದೃಷ್ಟಿಯಿಂದ ಭಾಳಷ್ಟು ಅನುಕೂಲ ಮಾಡಿದ್ದಾರೆ. ಅವರ ಹೆಸರಿನಲ್ಲಿ ಇವತ್ತು ಇಡೀ ದಿವಸ ಮಹಾದಾಸೋಹ ಕೂಡ ನೆರವೇರ್ತಾ ಇದೆ. ಅವರ ಅಪ್ಪಟ ಅಭಿಮಾನಿಗಳು, ತಾಲೂಕಿನ ಮಹಾಸ್ವಾಮಿಗಳು ಭಾಗವಹಿಸಿ ಅವರನ್ನು ನೆನಪು ಮಾಡಿಕೊಳ್ಳುವುದರ ಮೂಲಕ ಅವರ ಜೀವನ ಅವಧಿಯಲ್ಲಿ ಆಗಿರುವಂಥ ಒಳಿತುಗಳನ್ನು ಇವತ್ತಿನ ಪೀಳಿಗೆಗೆ ಗೊತ್ತು ಮಾಡುವುದರ ಮೂಲಕ ಪುಣ್ಯಸ್ಮರಣೆ ಆಚರಣೆ ಮಾಡುವುದು ಸ್ತುತ್ಯಾರ್ಹದ ಸಂಗತಿ. ಈ ದಿಸೆಯಲ್ಲಿ ಗೌಡರ ಹೆಸರಿನಲ್ಲಿ ಅವರ ಮನೆತನದವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಂಥ ಸಮಾಜಮುಖಿ ಕಾರ್ಯಕ್ರಮಗಳು ಏರ್ಪಾಟು ಮಾಡ್ತಾ ಎಲ್ಲರ ಬಾಯೊಳಗೆ ಬರಬೇಕು ಅಂತ ಆಶಿಸಿ ನನ್ನ ಮಾತಿಗೆ.